Friends, welcome back to Life with Navyasiri, ಜೀವನ ಸಂಚಿಕೆಗಳು. ಸೊ ಇವತ್ತು ನಾ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲ ನಮ್ಮ ಕುಟುಂಬದವರೆಲ್ಲ ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ. ಸೊ ಮನೆ ದೇವ್ರು ಇರೋದು ನಾ ಮಂಡ್ಯ ಡಿಸ್ಟಿಕ್ಕಲ್ಲಿರೋ Nagamangala ತಾಲೂಕಿನ ನಾನು ಬೆಟ್ಟದರಾಯಸ್ವಾಮಿ, ಬೆಟ್ಟದ ಮಲ್ಲೇನಹಳ್ಳಿಯಲ್ಲಿ ಇರತಕ್ಕಂಥ ಬೆಟ್ಟದರಾಯಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅಲ್ಲಿ ಜೀರ್ಣೋದ್ಧಾರ, ಅದು ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು ದೇವಸ್ಥಾನನ. ಸೊ ಅದು ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದ್ಬಿಟ್ಟು ದೇವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡಿ ಜೀರ್ಣೋದ್ಧಾರ ಕಾರ್ಯಕ್ರಮ ಫಂಕ್ಷನ್ ಎಲ್ಲ ಇತ್ತು, ಊಟ ಎಲ್ಲ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಆ ಒಂದು ದೇವಸ್ಥಾನದ ಬ್ಲಾಗ್ ಇದಾಗಿರುತ್ತೆ. ಬನ್ನಿ ನೋಡೋಣ ಏನೇನಾಯಿತು ಎಲ್ಲ ಆವತ್ತು ಹೋಗಿ.
ನಾವು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಬ್ಯಾಂಗ್ಳೂರ್ ಸಿಕ್ಸ್ ತರ್ಟಿಗೆ ಬಿಟ್ಬಿಟ್ವಿ. ನಾವು ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ರೆಡಿ ಆಗಿಬಿಟ್ಟು ಸಿಕ್ಸ್ ತರ್ಟಿ ಸಿಕ್ಸ್ ಫಾರ್ಟಿ ಅಷ್ಟೊತ್ತಿಗೆ ಬ್ಯಾಂಗ್ಳೂರ್ ಬಿಟ್ವಿ. ಆನ್ the way ಹೋಗ್ತಾ ನಾವು ಬೆಳ್ಳೂರು ಕ್ರಾಸಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕಾಫಿ, ಟೀ, ಬ್ರೇ ಇಡ್ಲಿ, ವಡೆ ಎಲ್ಲ ತಿಂದ್ಕೊಂಡು ರೋಡ್ ಸೈಡಲ್ಲಿ ಇತ್ತು. ಅದೊಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೊಂದು ಅಲ್ಲಿ ರೋಡ್ ಸೈಡ್ ಕರೀತಾ ಇರ್ತಾರೆ, ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ಬನ್ನಿ ಬ್ರೇಕ್ಫಾಸ್ಟ್ ಮಾಡಿ ಮಾಡಿ ಅಂತ ರೋಡ್ ಅಂತ. ಸೊ ನೋಡೋಣ ಇಲ್ಲೂ ಒಂದ್ಸತಿ ಟ್ರೈ ಮಾಡೋಣ ಅಂತ ಮಾಡಿದ್ವಿ, ಚೆನ್ನಾಗಿತ್ತು. ಆಮೇಲೆ Nagamangala ಗೆ ರೀಚ್ ಆದ್ವಿ. Nagamangala ನ ಪುರಾಣ ಪ್ರಸಿದ್ಧ ದೇವಾಲಯಗಳು ನ ಸ್ಥಳ ಅಂತಲೇ ಕರೀತಾರೆ ಇದನ್ನು. ಸೊ ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಪ್ರಸಿದ್ಧವಾದ ದೇವಸ್ಥಾನಗಳು, ಪುರಾಣ ದೇವಸ್ಥಾನ, ಪುರಾಣ ಅಂದರೆ ಐತಿಹಾಸಿಕ ದೇವಸ್ಥಾನಗಳನ್ನ ನಾವಿಲ್ಲಿ ನೋಡ್ಬೋದು, ಹಳೆಯ ದೇವಸ್ಥಾನಗಳನ್ನ. ಸೊ ಹಾಗಾಗಿ ಇದನ್ನು ಪುರಾಣ ಪ್ರಸಿದ್ಧ ದೇವಾಲಯಗಳ ನಾಡು ಅಂತಲೇ ಕರೀತಾರೆ. ಸೊ ಹಾಗೆ ರೋಡಲ್ಲಿ ನೋಡ್ಕೊತ ಸುತ್ತಮುತ್ತ ಕ್ಲೈಮೇಟು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನಾವು ದೇವಸ್ಥಾನಕ್ಕೆ ರೀಚ್ ಆದ್ವಿ, ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ, ಮನೆ ದೇವರಿಗೆ ಬಂದ್ವಿ. ಬಂದಂದರೆ ಬ ಅಲ್ಲಿ ಬ್ಯಾನರ್ ಹಾಕಿದ್ರು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಬೆಟ್ಟದರಾಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಅಂತ. ಸೊ ನಮ್ಮ ಕುಲ ಬಾಂಧವರು ನಮ್ಮ ಈ ದೇವಸ್ಥಾನಕ್ಕೆ ಅಂದರೆ ತುಂಬ ಆನ್ಸಿಸ್ಟರ್ಸ್ ಕಾಲದಿಂದನೂ, ನಮ್ಮ ಹಳೆ ಮುತ್ತಾತ ಮುತ್ತಾತ ಕಾಲದಿಂದನೂ ನಾವು ಈ ದೇವ್ರ ಇದು ನಾವು ನಂಬ ನಮ್ಮ ನಾ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥ ದೇವರಾಗಿರುತ್ತೆ. ಸೊ ಇಲ್ಲಿಗೆ ನಾವು ಬಂದ್ವಿ. ಬಂದ್ಬಿಟ್ಟು ರೀಚ್ ಆದಾಗ ಅಷ್ಟೊತ್ತಿಗೆ ಆಲ್ರೆಡಿ ತುಂಬಾ ಜನ ಇದ್ದರು, ತುಂಬ ಜನ ಇದ್ದರು, ಕ್ಯೂ ಇತ್ತು. ನಾವು ಬಂದಿದ್ದು ಭಾನುವಾರ, ಶನಿವಾರ ನಾನು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನವೂ ಇದ್ದಿದ್ದರಿಂದ ಸೊ ಆಲ್ರೆಡಿ ಸ್ವಲ್ಪ ಜನ ಕಡಿಮೆ ಆಗಿದ್ದರು. ಮೂರು ದಿವಸದಿಂದನೂ ಜನ ಸೇರ್ತಾನೆ ಇದ್ರಂತೆ. ಸೊ ಅದು ನಾವು ಬಂದಾಗ ಆರ್ಕೆಸ್ಟ್ರಾ ಇತ್ತು ಹೊರಗಡೆ, ಮಳೆ ಬರೋಂಗಾಗಿತ್ತು. ಮಳೆ ಬರೋದು ನಿಲ್ಲೋದು ಆಗ್ತಾಯಿತ್ತು. ದೇವ್ರ ಹಾಡುಗಳನ್ನೆಲ್ಲ ಆರ್ಕೆಸ್ಟ್ರಾದಲ್ಲಿ ಆಡ್ ಆಡ್ತಾಯಿದ್ರು. ಇದೂ ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಮೇಲ್ಗಡೆ ಇನ್ನೊಂದು ಬೆಟ್ಟ ಇದೆ. ಸೊ ಅಲ್ಲಿಗೂ ಹತ್ಬಿಟ್ಟು ಹೋದ್ವಿ, ಅದು ಕೂಡ ತುಂಬ ಚೆನ್ನಾಗಿದೆ. ಸೊ ಅದು ಬಾಲ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ. ಸೊ ಇದು ಬೆಟ್ಟದರಾಯ ಸ್ವಾಮಿ ಬೆಟ್ಟದ ಮೇಲೆ ಒಂದು ಸ್ವಲ್ಪ ಹತ್ತೋದ್ರೆ ಬೆಟ್ಟದ ಮೇಲೆ ಅದ್ರ ಇನ್ನೊಂದು ಬೆಟ್ಟ ಇದೆ, ಅದ್ರ ಮೇಲೆ ಅದು ಬಾಲ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಮೇಲ್ಗಡೆ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಲೇಕು ಮತ್ತು ನದ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಮನೆಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ, ಮತ್ತು ಅಗ್ರಿಕಲ್ಚರ್ ಫೀಲ್ಡ್ಗಳೆಲ್ಲ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿ ದೇವಸ್ಥಾನದಲ್ಲಿ ಚಿಕ್ಕದಾಗಿ ಪುಟ್ಟದಾಗಿದೆ ಮೇ ಮೇಲ್ಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಚಿಕ್ಕದ ಆಂಜನೇಯನ ಮೂರ್ತಿ ಇದೆ ದೇವಸ್ಥಾನದ ಒಳಗಡೆ, ಇದು ಗುಡಿ ಅಂತಲೇ ಕರೀತಾರೆ. ಸೊ ಅಲ್ಲಿ ಎದುರುಗಡೆ ಒಂದು ಸ್ಟ್ಯಾಚ್ಯೂ ಇದೆ, ಬಾಲಾಂಜನೇಯಂದು ಸ್ಟ್ಯಾಚ್ಯೂ ಇದೆ. ಮತ್ತು ಅಲ್ಲಿ ಇಳಿಯೋದಕ್ಕೆ ಮೆಟ್ಲುಗಳಿದ್ದಾವೆ. ಸೊ ಇದು ಕೂಡ ತುಂಬ ನೋಡೋದಕ್ಕೆ ತುಂಬ ಕ್ಯೂಟಾಗಿದ್ದು, ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ನಿಂತು ಮಳೆ ಬೇರೆ ಬರ್ತಾ ಇತ್ತು ಸಣ್ಣಗೆ. ಆ ಒಂದು ಕ್ಲೈಮೇಟಲ್ಲಿ ಈ ಬೆಟ್ಟದ ಮೇಲೆ ನಿಂತ್ಕೊಂಡು ನಾವು ನೋಡು ತುಂಬಾ ಒಂದು ಒಳ್ಳೆ ಫೀಲ್ ಅನ್ನಿಸ್ತು. ಮತ್ತು ಭಕ್ತಿನೂ ತುಂಬ ಅಷ್ಟೇ ಚೆನ್ನಾಗಿದ್ದು. ತುಂಬ ನಮ್ಮ ಹಳೆ ಇದು ಮನೆ ದೇವರು ಅಂತ ಅಂತಂದರೆ ಯಾವುದೇ ಒಂದು ನಮ್ಮ ಎಲ್ಲ ಒಂದು ಹೊಸ ಕಾರ್ಯಗಳ ಏನೇ ಏನೇ ಒಂದು ಕಾರ್ಯಗಳನ್ನ ನಾವು ಮಾಡೋಕ್ಕಿಂತ ಮುಂಚೆ ನಾವು ಫಸ್ಟು ಮನೆ ದೇವ್ರಿಗೆ ಪೂಜೆ, ಒಂದು ಚಿಕ್ಕ ಮಗು ಹುಟ್ಟಿದ್ರೆ, ಒಂದು ಮನೆ ಗೃಹ ಪ್ರವೇಶ, ಒಂದು ಮದುವೆ, ಏನೇ ಫಂಕ್ಷನ್ ಆದರೂ ಫಸ್ಟು ನಾವು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಆಶೀರ್ವಾದ ತೊಗೊಂಡು ಎಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಸೊ ಇದು ಮನ್ ಹಿಂದೆಯಿಂದನೂ ಬಂದಿರತಕ್ಕಂತಹ ವಾಡಿಕೆ. ಸೊ ಅದು ನಮಗೆ ಇದು ಒಂಥರ ಚೆನ್ನಾಗಿ ಅನಿಸುತ್ತೆ, ಯಾವಾಗಲೂ ಹೋಗಿ ಬರಲಿಕ್ಕೆ ಕೂಡ. ಚ ವಾತಾವರಣ, ಕ್ಲೈಮೇಟು ಮತ್ತು ಪ್ಲೇಸು ಕೂಡ ಒಂದು ಒಳ್ಳೆ ಪ್ಲೇಸಲ್ಲಿದೆ. ಹೀಗೆ ದೇವಸ್ಥಾನ ಬೆಟ್ಟ ಹತ್ತಿ ಇಳಿದು ನಡ್ಕೊಂಡು ಬರ್ತಾ ಇದ್ದೀವಿ ಮೇಲ್ಗಡೆ ಹೋಗಿ. ಸೊ ಇನ್ನೂ ಪೂಜೆ ಇನ್ನೂ ಮಾಡಿಸಿರಲಿಲ್ಲ, ತುಂಬ ಜನ ಇದ್ದಿದ್ದರಿಂದ ಇನ್ನೂ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು, ಹೋಮಗಳನ್ನ ಮಾಡ್ತಾಯಿದ್ರು. ಸೊ ನಾವು ಅದು ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಬ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಅದು ಬೆಟ್ಟಗಳು ಅದೆಲ್ಲ ನೋಡಿಕೊಂಡು ಮತ್ತು ಕೆಳಗಡೆ ಬಂದ್ವಿ. ಕೆಳಗಡೆ ಸುತ್ತ ಒಂದು ಇದು ಲೇಕ್ ಎಲ್ಲ ಇದೆ ಅಲ್ಲ, ಸೊ ಇದು ತುಂಬ ಚೆನ್ನಾಗಿ ಅನ್ನಿಸ್ತು. ಕೆರೆ ಅಂತ ಕರಿತೀವಿ. ಸೊ ಈ ಕೆರೆ ಊರಿನ ಕೆರೆ, ಇಲ್ಲಿ ನಿಂತ್ಕೊಂಡು ಕೆರೆ ಮತ್ತು ಅಗ್ರಿಕಲ್ಚರ್ ಫೀಲ್ಡ್ಗಳನ್ನ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಅಲ್ಲಿ ಪ್ರಸಾದ ಹಂಚುತ್ತಾ ಇದ್ರು. ಸೊ ಪ್ರಸಾದನೂ ತಿಂದ್ವಿ. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಲಸಿನಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ಹಾಕ್ಬಿಟ್ಟು ಸೊ ಎಲ್ಲ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಸೊ ತುಂಬ ಜನ ಇದ್ದಿದ್ದರಿಂದ ಪ್ರಸಾದನ ತೊಗೊಂಡು ಸೊ ಪ್ರಸಾದನ ತಿಂದ್ಕೊಂಡು ದೇವ್ರ ಪ್ರಸಾದನ ಸ್ವಲ್ಪ ಅಲ್ಲೇ ಕ್ಯೂನಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ.
ಹಾಗೆ ಮಳೆ ಬರ್ತಾಯಿತ್ತು, ಮತ್ತು ತಣ್ಣಗೆ ಗಾಳಿ ಇತ್ತು. ಮಳೆ ಬರೋದು ನಿಲ್ಲೋದು ಆಗ್ತಾಯಿತ್ತು. ನಿಂತ್ಕೊಂಡು ಹಂಗೆ ಹೇಗೋ ಬಂದು ಪ್ರಸ್ ಅದು ದೇವ್ರ ಕ್ಯೂನಲ್ಲಿ ನಿಂತ್ಕೊಂಡಿದ್ವಲ್ಲ, ಸೊ ಹೀಗೆ ಒಳಗೆ ಬರ್ತಾ ಇದ್ದೀವಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ದೇವರ ದರ್ಶನನ ಮಾಡ್ಕೊಂಡ್ವಿ. ಅಲ್ಲಿ ಅವತ್ತು ಪೂಜೆ ಮಾಡ್ತಾ ಇರಲಿಲ್ಲ, ತುಂಬ ಜನ ಇದ್ದಿದ್ದರಿಂದ. ನಾರ್ಮಲಾಗಿ ಬೇರೆ ಟೈಮಲ್ಲಿ ಬಂದಾಗ ಹಣ್ಣು ಕಾಯಿ ಮಾಡಿಕೊಡ್ತಾರೆ. ಹಣ್ಣು ಕಾಯಿ ಮಾಡಿ ಮತ್ತು ತೀರ್ಥದ ಕಾಯಿ ಎಲ್ಲ ಮಾಡಿಕೊಡ್ತಾರೆ. ಸೊ ಇವತ್ತು ತುಂಬ ಜನ ಇದ್ದಿದ್ದರಿಂದ ಎಲ್ಲರಿಗೂ ಮಾಡಿಕೊಡ್ತಾ ಅದರ ಟೈಮ್ ಆಗುತ್ತೆ. ಸೊ ಮುಂದೆಗಡೆ ನೀವೇ ಪೂಜೆ ಆ ಕಾಯಿ ಹೊಡ್ಕೊಂಡು ಪೂಜೆ ಮಾಡ್ಕೊಂಬಿಡಿ ಅಂತ ಅಂದ್ಬಿಟ್ಟು ದೇವ್ರ ದರ್ಶನ ಮಾತ್ರ ಮಾಡಿಕೊಂಡು ಬ ಒಳಗೆ ಹೋಗ್ತಾ ಇದ್ದೀವಿ. ಒಳಗೆ ಹೋಗೋದಕ್ಕೆ ತುಂಬಾ ಜನ ಇದ್ದಿದ್ದರಿಂದ ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗೆ ನಿಧಾನವಾಗಿ ಮುಂದೆ ಮುಂದೆ ಸಾಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಸ್ವಲ್ಪ ಎಲ್ಲ ನಮ್ಮ ರಿಲೇಷನ್ ಮೇಲೆ ಅಲ್ಲೇ ನಮಗೆ ನಮ್ಮ ಸಂಬಂಧಿಕರು ಗಳು ಸಿಕ್ಕಿದ್ರು. ಮತ್ತು ಕುಲ ಬಾಂಧವರು ಅಂತಲೇ ಕರಿತೀವಿ, ನಮ್ಮ ಜಾತಿಯ ಜನಾಂಗದವರು ಎಲ್ಲ ನಮ್ಮ ಆನ್ಸಿಸ್ಟರ್ಸ್ಗಳು ಮತ್ತು ಅವರ ಮಕ್ಕಳು ಮೊಮ್ಮಕ್ಕಳುಗಳು ಹೀಗೆ ಎಲ್ಲರನ್ನೂ ಮಾತಾಡಿಸಿ, ಎಲ್ಲೋ ವರ್ಷಕ್ಕೊಂದು ಸತಿ ಎಲ್ಲರೂ ಒಂದೇ ಸತಿ ಒಂದೇ ಕಡೆ ಸೇರೋದು ಸ್ವಲ್ಪ ಕಡಿಮೆ. ಸೊ ಯಾವುದಾದ್ರೂ ಒಂದು ಫಂಕ್ಷನ್ಸ್ಗಳಲ್ಲಿ ಸೇರ್ತೀವಿ, ಎಲ್ಲಾದರೆ ಇಲ್ಲ ಅಂದರೆ ಈ ಥರ ದೇವಸ್ಥಾನಗಳಲ್ಲಿ ಏನಾದರೂ ಪೂಜೆಗಳಿದ್ದಾಗ ಸೊ ಎಲ್ಲರೂ ಬಂದು ಒಂದೇ ಕಡೆ ಸೇರಿ ಪೂಜೆ ಮಾಡಿಸೋತಾರಲ್ಲ, ಸೊ ಆ ಟೈಮಲ್ಲಿ ಎಲ್ಲರೂ ಸಿಗ್ತೀವಿ, ಮಾತಾಡಿಸ್ತೀವಿ, ಚೆನ್ನಾಗಿದ್ದೀರಾ ಅಂತ ಎಲ್ಲ ಅಂದ್ಕೊಂಡು. ಎಲ್ಲನೂ ನೋಡಿರಲ್ಲ ಎಷ್ಟೋ ಜನನ. ಇವರು ನಮ್ಮ ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ದೇವ್ರ ದೇವಸ್ಥಾನದಲ್ಲಿ ಎಲ್ಲರನ್ನೂ ಮೀಟ್ ಮಾಡಿ, ಸೊ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಮಂಗಳಾರತಿನ ತಗೊಂಡು ದೇವ್ರನ್ನ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಸೊ ಅಲ್ಲಿ ಊಟ ಮಾಡಿಕೊಂಡು ಊಟ ಮಾಡಿಬಿಟ್ಟು ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ದೇವ್ರ ಪ್ರಸಾದ ಅಂತಲೇ ಕರಿತೀವಿ. ದೇವ್ರ ಪ್ರಸಾದನ ಸ್ವೀಕರಿಸಿ ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು ಅನ್ನೋ ದೇವಸ್ಥಾನದ ಬಿಲ್ಡಿಂಗ್ ಇದು. ಅಲ್ಲೇ ನಮಗೆ ಊಟ ಎಲ್ಲ ಬಡಿಸಿದ್ರು. ಊಟ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರಿಗೆ ಟೂ ತರ್ಟಿಗೆ ಬ್ಯಾಂಗ್ಳೂರಿಗೆ ಹೊರಟ್ಬಿಟ್ವಿ ಅಲ್ಲಿಂದ. ಸೊ ನಾ ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ bye. See you in next video, next blog.